ಆ ಮಕ್ಕಳ ಬೆಳವಣಿಗೆಯಲ್ಲಿ ಕುಂತಿ, ಮಾದ್ರಿ ಅವರೆಲ್ಲರಿಗಿಂತ ಜಾಸ್ತಿ ಪಾಂಡುರಾಜನ ಕೊಡುಗೆ ಇದೆ. ಸೊ ಈ ಒಂದು ಗಮನಿಸ್ಬೇಕು. ಹಾಗೆ ಧೃತರಾಷ್ಟ್ರ, ಅವನು ಅದ್ಭುತವಾದ ತಂದೆ ಆಗ್ಬೋದಾಗಿತ್ತು ಮನ್ಸ್ ಮಾಡಿದ್ರೆ. ಆ ಧೃತರಾಷ್ಟ್ರ ಕೂಡ ಒಂದ್ ಬ ಪುತ್ರ ವ್ಯಾಮೋಹದಲ್ಲಿ ಮಕ್ಕಳನ್ನ ತಿದ್ದಿ ತೀಡಿ ಖಂಡಿಸದೇನೆ ಸದಾ ಅವ್ರನ್ನ ವಹಿಸ್ಕೊಂಡ್ಬಂದು ಕೊನೆಗೆ ಯಾವ ರೀತಿ ಅಂತ್ಯ ಕಂಡ. ಸೊ ತಂದೆ ಆದ ಒಂದು ಪಾತ್ರಗಳಿದಾವಲ್ಲ ಜೀವನದಲ್ಲಿ ಬಹಳ ಮುಖ್ಯ ಆಗುತ್ತೆ. ಹಲೋ ಫ್ರೆಂಡ್ಸ್, ನಾನು ತುಂಬಾ ದಿನಗಳಿಂದ ಹೇಳ್ತಾ ಇದ್ದೀನಿ, ಲೈಫಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ಇರುತ್ತೆ. ಆ ಪಾತ್ರಗಳನ್ನ ಸರಿಯಾಗಿ ನಿರ್ವಹಿಸಿದಾಗ ಮಾತ್ರ ಆ ಪಾತ್ರಕ್ಕೂ ಒಂದು ಗೌರವ, ಹಾಗೆ ಉಳಿದವರಿಗೂ ಒಂದು ಗೌರವ, ಬೆಲೆ ಬರುತ್ತೆ ಅಂತ. ಈ ಪಾತ್ರಗಳಲ್ಲಿ ಬಹಳ ಮುಖ್ಯವಾಗಿ ನಾವೆಲ್ಲ ನೋಡೋದು ತಾಯಿ ಮತ್ತೆ ತಂದೆ. ಜೀವನದಲ್ಲಿ ತಂದೆ ಮತ್ತು ತಾಯಿ ಮಕ್ಕಳ ಒಂದು ಮಾನಸಿಕ ದೃಷ್ಟಿಕೋನ, ಮಾನಸಿಕ ಸ್ವಾಸ್ಥ್ಯ ಇದೆಲ್ಲದನ್ನ ನಿರ್ಧಾರ ಮಾಡೋದು ಈ ತಂದೆ ಮತ್ತು ತಾಯಿಯ ಜೊತೆಗೆ ಮಗು ಹೊಂದಿರುವಂತ ಸಂಬಂಧ. ಈ ಸಿಗ್ಮಂಡ್ ಫ್ರಾಯ್ಡ್ ಕೂಡ ಅದನ್ನೇ ಹೇಳ್ತಾನೆ, ತಂದೆ ಮತ್ತೆ ತಾಯಿ ವಿರುದ್ಧ ಲಿಂಗಿಗಳ, ಅಂದ್ರೆ ವಿರುದ್ಧ ಲಿಂಗಿ ಪೋಷಕರು. ಮಕ್ಕಳ ಹೆಣ್ಣು ಮಗು ಆದ್ರೆ ತಂದೆ, ಗಂಡು ಮಗು ಆದ್ರೆ ತಾಯಿ ಯಾವ ರೀತಿ ಸಂಬಂಧವನ್ನ ಹೊಂದಿರ್ತಾರೆ. ಹಾಗೆ ದೇವದತ್ತ ಪಟ್ಟನಾಯಕ್ ಅವ್ರು ಹೇಳ್ತಾರೆ seven secrets of god goddess ಅಂತ, ಶಕ್ತಿ ಶಕ್ತಿ ಗಾಡೆಸ್. ಅದರಲ್ಲಿ ತಾಯಿ ಮತ್ತೆ ಮಗುವಿನ ಒಂದು ಸಂಬಂಧದ ಬಗ್ಗೆ ಹೇಳ್ತಾರೆ. ಇದೆಲ್ಲ ನಾವು ಗಮನಿಸುವಂಥದ್ದು. ಹಾಗೆ ನಮ್ಮಲ್ಲಿ ಇನ್ನೊಂದಿದೆ ಸರ್ವಜ್ಞನ ವಚನ, ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರುವು, ಬಿದ್ದಾಗ ಎದ್ದು ಬಂದು ನೋಡದ ತಾಯಿ ಇದ್ರೂ ಇಲ್ಲದಂತೆ ಸರ್ವಜ್ಞ ಅಂತ ಸರ್ವಜ್ಞನ ವಚನ ಕೂಡ ಇದೆ, ಸರ್ವಜ್ಞನ ತ್ರಿಪದಿ ಕೂಡ ಇದೆ. ಸೊ ಈ ಇದನ್ನೆಲ್ಲ ನಾವು ಗಮನಿಸಿದಾಗ ತಂದೆ ಮತ್ತು ತಾಯಿಯ ಪಾತ್ರ ಎಷ್ಟು ದೊಡ್ಡದು, ಮುಖ್ಯವಾಗಿದ್ದು ಅಂತ ಗೊತ್ತಾಗುತ್ತೆ. ಇವತ್ತು ನಾವು ನೋಡೋಣ, ತುಂಬಾ ಜನ ಹೇಳ್ತಾರೆ ತಾಯಿನೇ ಎಲ್ಲ, ತಾಯಿದೇ ದೊಡ್ಡದು, ಇದೇ ತರ ಏನಾದ್ರೂ ಮಗು ಫೇಲ್ ಆದ್ರೆ ತಾಯಿ ಮೇಲೆ ಹಾಕೋದು, ಯಶಸ್ವಿ ಆದ್ರೂ ತಾಯಿ ಮೇಲೆ ಗೌರವ ಕೊಡೋದು, ಇದು ಸಮಾಜದಲ್ಲಿ ಮೊದ್ಲಿಂದ ಬಂದಿರುವಂತಹ ವಾಡಿಕೆ. ಆದ್ರೆ ಈಗ ಬದಲಾದ ಸನ್ನಿವೇಶದಲ್ಲಿ ಕುಟುಂಬದ ಸ್ವಾಸ್ಥ್ಯದಲ್ಲಿ ತಂದೆಯ ಪಾತ್ರವನ್ನು ಪರಿಗಣಿಸಬೇಕು. ಹಾಗೆ ಮಗುವಿನ ಬೆಳವಣಿಗೆಯಲ್ಲೂ ಮಗುವಿನ ಅಭಿವೃದ್ಧಿಯಲ್ಲೂ ತಂದೆಯ ಪಾತ್ರ ಗಣನೀಯವಾದದ್ದು ಅನ್ನೋದನ್ನ ಸಮಾಜಶಾಸ್ತ್ರಜ್ಞರು ಇವಾಗ ಏನು ಒತ್ತು ಕೊಡ್ತಾ ಬಂದಿದ್ದಾರೆ. ಸೊ ಆದ್ರಿಂದ ನಾವು ನಮ್ಮ ಯಶಸ್ಸಿನ ಹಿಂದಿರುವ ಅಪ್ಪ ಅನ್ನುವ ಆ ಪಾತ್ರದ ವ್ಯಾಪ್ತಿಯನ್ನ ತಿಳಿದುಕೊಳ್ಬೇಕು. ಇಂತಹ ಒಂದು ಅಮೂಲ್ಯವಾದ ವಿಡಿಯೋ ನಿಮ್ಗೆ ಯೂಟ್ಯೂಬಲ್ಲಿ ಎಲ್ಲೂ ಸಿಗ್ಲಿಕ್ಕಿಲ್ಲ. ಅದರಿಂದ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಯಾವ ವಾಹಿನಿ ಅಂತೀರಾ? ಜೀವನ ಪ್ರಣತಿ ವಾಹಿನಿ. ಇದನ್ನೆಲ್ಲ ಹೇಳ್ತಾ ಹೊತ್ತು ತರೋದು ನಾನು ನಿಮ್ಮ ಪ್ರೀತಿಯ life coach Sheela Bhat.
ಸ್ನೇಹಿತರೆ, ತಂದೆ ಅಂದ ತಕ್ಷಣ ಕೆಲವಷ್ಟು ಜನರಿಗೆ ಸ್ಟ್ರಿಕ್ಟ್ ಅಂದ್ರೆ ತುಂಬಾ ಆ ಏನು ಸ್ಟ್ರಿಕ್ಟ್ ಮಾಡುವಂಥದ್ದು, ಹೊಡೆಯುವಂಥದ್ದು, ಅಥವಾ ಬೈಯುವಂಥದ್ದು, ಬೇಜವಾಬ್ದಾರಿತನ ಮಾಡುವಂಥದ್ದು, ಅಥವಾ ಎಲ್ಲವನ್ನು ಕೊಡಿಸುವ, ಕೇಳಿದ್ದನ್ನೆಲ್ಲ ಕೊಡಿಸುವ, ಸದಾ ಪ್ರೊಟೆಕ್ಟಿವ್ ಆಗಿರುವಂತಹ, ಹೀಗೆ ಬೇರೆ ಬೇರೆ ಪ್ರೀತಿಯ ಪಾತ್ರಗಳ ಕಲ್ಪನೆ ಬರುತ್ತೆ, ಚಿತ್ರ ಬರುತ್ತೆ. ಹೌದಾ ಅಲ್ವಾ? ಕಮೆಂಟ್ ಅಲ್ಲಿ ಹೇಳಿ. ನಿಮ್ಮ ನಿಮ್ಮ ತಂದೆ, ನಿಮ್ಮ ನಿಮ್ಮ ಅಪ್ಪ ಹೇಗಿದ್ರು ನಿಮ್ ಜೊತೆಗೆ, ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಇವತ್ತು ಒಂದು ಅಸೈನ್ಮೆಂಟ್ ಕೊಡ್ತೀನಿ, ಅದನ್ನ ಕೂತ್ಕೊಂಡು ಬರೀರಿ. ನಿಮ್ಮ ಅಪ್ಪ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗೆ ಕಾರಣನಾದ್ರು, ಅವರಿಂದ ನಿಮ್ಮ ಬದುಕು ಯಾವ ರೀತಿ ಡೈವರ್ಟ್ ಆಯ್ತು, ಬೆಳವಣಿಗೆ ಆಯ್ತು, ಅಥವಾ ಸೋಲನ್ನು ಕಾಣ್ತು, ದುಃಖವನ್ನು ಕಾಣ್ತು, ಏನಾಯ್ತು ಒಟ್ನಲ್ಲಿ ನಿಮ್ಮ ಜ ತಂದೆ ಮತ್ತು ನಿಮ್ಮ ಜೊತೆಗಿನ ಒಂದು ವ್ಯವಹಾರ ಇತ್ತಲ್ಲ, ಅದನ್ನ ಇವಾಗ ಕೂತ್ಕೊಂಡು ಬರೀರಿ. ಈ ವಿಡಿಯೋ ಆದ ತಕ್ಷಣ ನಿಮ್ಮ ಫಸ್ಟ್ ಅಸೈನ್ಮೆಂಟ್ ಅಂದ್ರೆ ಅದು. ಸೊ ಅದರ ನಂತರ ಇವಾಗ ನೀವು ಹುಡುಗರಾದ್ರೆ ಪ್ಲೀಸ್ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ನಿಮ್ಮ ಬದುಕಿನಲ್ಲಿ ಹೊಸ ಬದಲಾವಣೆಯನ್ನ ತರೋದಕ್ಕೆ ಸಾಧ್ಯ ಆಗ್ ಮಾಡುತ್ತೆ ಅನ್ನೋದು ನನ್ನ ನಂಬಿಕೆ. ಪ್ರೀತಿಯ ಹೆಣ್ಣು ಮಕ್ಕಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು, ನೋಡ್ತಾ ಇದ್ರೆ ಈ ವಿಡಿಯೋದಲ್ಲಿ ನಾನು ಹೇಳೋದಿದೆಯಲ್ಲ, ಇದು ಸುಮ್ಮನೆ ಎಲ್ಲಿಂದನೋ ತಂದಿದ್ದಲ್ಲ, ಅನುಭವದಿಂದ, ಅಧ್ಯಯನದಿಂದ ಹೇಳ್ತಾ ಇರೋದು. ಹಾಗಾಗಿ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ತಂದೆ ಅನ್ನೋದ ಈ ಶಬ್ದ ಯಾವಾಗ ಹುಟ್ಕೊಳ್ಳುತ್ತೆ ಅಂತ ಅಂದ್ರೆ, ನೀವು ಯಾವಾಗ ಮದುವೆ ಆಗ್ತಿರಲ್ಲ, ಯಾವಾಗ ಒಂದು ಹೆಣ್ಣನ್ನ ಒಲಿಸ್ತಿರಲ್ಲ, ಅಲ್ಲಿಂದ ಶುರುವಾಗುತ್ತೆ. ಮಗು ಹುಟ್ಟಿದ ಮೇಲಲ್ಲ, ತಂದೆ ಒಂದು ಹೆಣ್ಣನ್ನ ಒಲಿಸಿ ಮುಂದೆ ಸಂತಾನೋತ್ಪತ್ತಿಯ ಮಾಡುವವರೆಗೆ ಏನು ಮಾಡ್ಬೇಕು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ನೀವು ಮೊದಲೇ ಉತ್ತರ ಕಂಡ್ಕೊಂಡಿರ್ಬೇಕು. ಎಸ್ಪೆಷಲಿ ಇವಾಗ ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ಯಾರ್ಯಾರು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಹುಡುಗರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಇದನ್ನ ಗಮನದಲ್ಲಿಟ್ಕೊಳ್ಳಿ. ನೀವು ಯಾವಾಗ ನಿಮ್ಮ ಸಂಗಾತಿಯ ಅನ್ವೇಷಣೆ ಮಾಡ್ತೀರೋ ಆ ಕ್ಷಣದಿಂದಲೇ ನಿಮ್ಮ ತಂದೆಯ ಜವಾಬ್ದಾರಿಯು ಆರಂಭ ಆಗಿದೆ. ಸೊ ಇವಾಗ ನಿಮ್ಮ ಮೊದಲ ಒಂದು ಆದ್ಯತೆ ನಿಮಗೆ ಸೂಕ್ತವಾದ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳೋದು, ಇದು ಬಹಳ ಮುಖ್ಯ. ಅದಕ್ಕೋಸ್ಕರ ನಾನು ಸಂಗಾತಿ ಆಯ್ಕೆ ಹೇಗೆ ಅನ್ನುವಂತಹ ಕಂಟಿನ್ಯೂಸ್ ಆಗಿ ಮೂರು ವಿಡಿಯೋಗಳನ್ನ ತಂದಿದ್ದೀನಿ, ಸರಣಿಯನ್ನ. ದಯವಿಟ್ಟು ಅದನ್ನ ನೋಡಿ, ಆ ವಿಡಿಯೋಗಳನ್ನ ನೋಡಿ, ಅವಾಗ ನಿಮ್ಗೆ ಆ ಬಗ್ಗೆ ಬರುತ್ತೆ. ಸೊ ಒಂದು ಒಬ್ಬ ಸೂಕ್ತವಾದ ಸಂಗಾತಿ ಆಯ್ಕೆ ನಿಮ್ಮ ಪ್ರಿಯಾರಿಟಿ ಆಗಿರ್ಬೇಕು. ಸುಮ್ನೆ ಚಂದ ನೋಡ್ಬಿಟ್ಟು ಮೂಗ್ ಸರಿ ಇದೆಯೋ, ಕಣ್ಣು ಸರಿ ಇದೆಯೋ, ಹಲ್ಲು ಸರಿ ಇದೆಯೋ, ಆಮೇಲೆ ಕೆಲ್ಸಕ್ಕೆ ಹೋಗ್ತಾಳೋ ಇಲ್ವೋ, ಇಂಥವೆಲ್ಲ ಸೆಕೆಂಡರಿ. ಬೇಸಿಕ್ ಏನು ಅನ್ನೋದನ್ನ ನಾನು ಆ ಮೂರು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದ್ರ ಪ್ರಕಾರ ನೀವು ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಮುಂದೆ ನೀವು ತಂದೆ ಆದಾಗ ನಿಮ್ಮ ಜವಾಬ್ದಾರಿ ನಿರ್ವಹಿಸೋದಕ್ಕೆ ಸುಲಭ ಆಗುತ್ತೆ. ಇಲ್ಲ ಅಂತಂದ್ರೆ ಅದು ಮುಂದೆ ಬೇರೆ ಬೇರೆ ಆಯಾಮಗಳನ್ನ ತೆಗೆದುಕೊಳ್ಳುತ್ತೆ. ಅದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಸಂಗಾತಿ ಆಯ್ಕೆ ನಿಮ್ಮ ಮೊದಲ ಪ್ರಿಯಾರಿಟಿ ಆಗಿರ್ಬೇಕು. ಅದರಲ್ಲಿ ಯಾವ ತರ ನಿಮ್ಮ ಸಂಗಾತಿ ಇರ್ಬೇಕು, ಹೇಗಿರ್ಬೇಕು ಅನ್ನುವ ಸ್ಪಷ್ಟ ಕಲ್ಪನೆ ಇರ್ಬೇಕು. ಅದ್ರ ಪ್ರಕಾರ ನಿಮ್ಗೇನ್ ಬೇಕು ಅನ್ನೋದು ಅರ್ಥ ಇರ್ಬೇಕು, ಅವ್ರು ಹೇಗಿದ್ದಾರೆ ಅನ್ನೋದು ಅರ್ಥ ಮಾಡ್ಬೇಕು. ಆಮೇಲೆ ಇಬ್ರು ಮ್ಯೂಚುವಲ್ ಆಗಿ ಒಬ್ರಿಗೊಬ್ರು ದೌರ್ಬಲ್ಯ ಮತ್ತು ಶಕ್ತಿಯನ್ನ ಪೂರಕವಾಗಿ ಒಪ್ಪಿಕೊಳ್ಳುತ್ತಾ ಬೆಳೆಸ್ಕೊಳ್ಳುತ್ತಾ ಸಾಗ್ಬೇಕು. ಇದು ಸಾಂಗತ್ಯ. ಆ ಸಾಂಗತ್ಯವನ್ನ ನೀವು ಮೊದಲು ಕರಗತ ಮಾಡ್ಕೋಬೇಕು ಬಿಫೋರ್ ತಂದೆ ಆಗುವ ಮೊದಲೇ. ತಂದೆ ಆದ ಮೇಲೆ ಹೊಸ ಜವಾಬ್ದಾರಿ ಶುರುವಾಗುತ್ತೆ. ಸೊ ನೀವು ಯಾವಾಗ ತಂದೆ ಅನ್ನುವ ಟೈಟ್ಲಿಗೆ ಬರುವ ಹೊತ್ತಿಗೆ ಒಂದು ದೊಡ್ಡ ಯುದ್ಧವನ್ನ ಮುಗಿಸಿರ್ಬೇಕಾಗುತ್ತೆ. ಆವಾಗಲೇ ಬೇಸಿಕ್ ಏನ್ ಹೇಳ್ತಾರೆ, ಮನೆ ಅಡಿಪಾಯ ಚೆನ್ನಾಗಿದ್ರೆ ಮನೆ ಚೆನ್ನಾಗಿರುತ್ತೆ. ಇದು ಅಡಿಪಾಯ. ಸೊ ಸಂಗಾತಿ ಆಯ್ಕೆ ಆಯ್ತು. ಇವಾಗ ಸಂಗಾತಿಯ ಆಯ್ಕೆಯ ನಂತರ ಬರುವಂಥದ್ದು ನಿಮ್ಮ ಮಿಲನ ಅಥವಾ ನಿಮ್ಮ ಏನು ಸಂತಾನೋತ್ಪತ್ತಿಯಾಗುವಂತಹ ಸಂದರ್ಭ. ಆ ಸಂದರ್ಭದಲ್ಲೂ ಕೂಡ ನೀವು ಶಾಂತವಾಗಿರುವಂಥದ್ದು, ಅವೇರ್ನೆಸ್ ಆಗುವಂಥದ್ದು, ಅಂದ್ರೆ ಕುಡ್ಕೊಂಡು ಅಥವಾ ಯಾವುದೋ ಡ್ರೌಸಿನೆಸ್ ಅಲ್ಲಿ ಮಾಡುವಂಥದ್ದಲ್ಲ ಅದು. ಅದು ಪ್ರಜ್ಞಾಪೂರ್ವಕವಾಗಿ ಪ್ರೀತಿಯಿಂದ ವಿಶ್ವಕ್ಕೆ ಒಬ್ಬ ಚೈತನ್ಯವನ್ನ ಆಹ್ವಾನಿಸುವ ಕ್ರಿಯೆ. ಅದನ್ನ ನೀವು ಕೂಡ ಸೇಕ್ರೆಡ್ ಅಂತ ಭಾವಿಸ್ಬೇಕಾಗತ್ತೆ. ಆಗ ಮಾತ್ರ ಆ ಸೇಕ್ರೆಡ್ ಆಗಿರುವಂತಹ ಒಂದು ವಿಶ್ವ ಚೈತನ್ಯ ನಿಮ್ಮ ಜೀವನದಲ್ಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆದ್ರಿಂದ ಆ ಒಂದು ವಿಶ್ವ ಚೈತನ್ಯವನ್ನ ನೀವು ಆಹ್ವಾನ ಮಾಡುವಾಗ ನೀವು ಸಶಕ್ತವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ದೈಹಿಕವಾಗಿ, ಮಾನಸಿಕವಾಗಿ, ಪ್ರಜ್ಞಾಪೂರ್ವಕವಾಗಿ ಸಂತೋಷದಿಂದ, ಆನಂದದಿಂದ ಆ ಕ್ರಿಯೆ ನಡೆದಿರ್ಬೇಕು. ಆಗ ನಿಜವಾದ ಒಬ್ಬ ತಂದೆ ಅಲ್ಲಿ ಹುಟ್ಟುತ್ತಾನೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ನೀವು ನೋಡಿ ಮಹಾಭಾರತದ ಕತೆ ಬರುತ್ತೆ. ಅಲ್ಲಿ ಮೂರು ಪಾತ್ರಗಳು ಬರ್ತವೆ, ಪಾಂಡುರಾಜ, ಧೃತರಾಷ್ಟ್ರ ಮತ್ತೆ ವಿದುರ. ಅಲ್ಲಿ ಒಬ್ಬ ತಂದೆ, ಮೂರು ತಾಯಿ. ಸೊ ಆ ತಾಯಿಯಂದ್ರ ಪರ್ಸೆಪ್ಷನ್ ಬೇರೆ ಇತ್ತು, ಅದು ಬೇರೆ, ನಾಳೆ ಮುಂದಿನ ತಾಯಿಯ ಇದ್ರಲ್ಲಿ ಬರುತ್ತೆ. ಆದ್ರೆ ತಂದೆ ಹೇಗಿದ್ರೆ ಹೇಗೆ ಅನ್ನೋದನ್ನ ಆ ಒಂದು ಆ ಪಾತ್ರಗಳು ನಮ್ಮಲ್ಲಿ ಹೇಳ್ತವೆ. ಸೊ ಒಬ್ಬ ತಂದೆಗೆ ತುಂಬಾ ಜವಾಬ್ದಾರಿ ಇರುತ್ತೆ. ಉದಾಹರಣೆಗೆ ಕೃಷ್ಣ, ಕೃಷ್ಣ ತಂದೆ ಆದ, ಆದ್ರೆ ಆ ತಂದೆಯ ಆ ಒಂದು ಇದರಲ್ಲಿ ಸಾಂಗತ್ಯದಲ್ಲಿ ಜಾಂಬವತಿಯನ್ನು ತೆಗೆದುಕೊಳ್ಳಿ, ಆ ಸಾಂಗತ್ಯದಲ್ಲಿ ಲೋಪ ಆದ ತಕ್ಷಣ ಅಲ್ಲಿ ಒಂದು ಡಿಸಾಸ್ಟರ್ ಆಗುತ್ತೆ. ಸೊ ಅದ್ರಿಂದ ನಾನು ಹೇಳೋದು, ಸಾಂಗತ್ಯವನ್ನ ನೀವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಮಕ್ಕಳು ಡಿಸಾಸ್ಟರ್ ಆಗಬಹುದು. ಸೊ ಆದ್ರಿಂದ ನಿಮ್ಮ ತಂದೆ ಅಂದ ತಕ್ಷಣ ನಾನು ಕೇವಲ ಎಷ್ಟೋ ನಿಮಿಷಗಳ ಸಂತೋಷಕ್ಕೆ ಮುಗ್ದು ಹೋಗುವ ಕೆಲಸ ಅಲ್ಲ.
ಅದು ನಂತರ ತಾಯಿ ನೋಡ್ಕೋತಾಳೆ, ಒಂಬತ್ತು ತಿಂಗಳು ಹೆತ್ತು ಹೆತ್ತು ಬೇಕಾದ್ರೆ ಅವಳು ಸಾಕಿ ದೊಡ್ಡ ಮಾಡ್ಬೇಕು, ಈ ತರ ಅಲ್ವೇ ಅಲ್ಲ. ತಂದೆ ಅನ್ನುವ ಜವಾಬ್ದಾರಿ ಬಹಳ ಮುಖ್ಯ ಆಗುತ್ತೆ. ಈ ಮಕ್ಕಳು ಬೆಳೆಸುವಲ್ಲಿ ತಂದೆ ಪಾತ್ರ ನಾಳೆ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ತಂದೆ ಪಾತ್ರದ ಸ್ಥೂಲವಾದ ಒಂದು ಒಂದು ಚಿತ್ರಣವನ್ನ ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಸಂಗಾತಿಯ ಆಯ್ಕೆ ಆಯ್ತು, ಸಂತಾನೋತ್ಪತ್ತಿ ಆಯ್ತು. ಓಕೆ, ಇಲ್ಲಿಂದ ನಿಮ್ಮ ಯೂಸ್ವಲಿ ಏನ್ ಹೇಳ್ತಾರೆ, ಸಂತಾನೋತ್ಪತ್ತಿಯ ನಂತರ ತಂದೆ ಬರ್ತಾನೆ ಅಂತ. ಇಲ್ಲ, ತಂದೆ ಸಂತಾನೋತ್ಪತ್ತಿಯ ನಂತರವೂ ಜವಾಬ್ದಾರಿ ಇದೆ. ಸಂತಾನೋತ್ಪತ್ತಿಯ ನಂತರ ಜವಾಬ್ದಾರಿ ಹೇಗಿರುತ್ತೆ, ಇದಕ್ಕೊಂದು ಸಣ್ಣ ಕತೆ ಹೇಳ್ಬಿಡ್ತೀನಿ ಇವಾಗ. ನಿಮ್ಗೆ ನೆನಪಾಗಿರ್ಬೋದು, ಗೊತ್ತಿರ್ಬೋದು. ಕರ್ಣ ಮತ್ತೆ ಬೇರೆ ಪಾಂಡುಪುತ್ರರನ್ನ ತೆಗೆದುಕೊಳ್ಳಿ. ಕರ್ಣ ಬೆಳೀತಾನೆ ರಾಧೇಯನಾಗಿ, ಉಳಿದ ಪಂಚಪಾಂಡವರು ಬೆಳೀತಾರೆ ಪಾಂಡುಪುತ್ರರಾಗಿ. ಇಲ್ಲಿ ಮಕ್ಕಳ ಬೆಳೆಸುವಿಕೆ ಬರುತ್ತೆ. ತುಂಬಾ ಅದ್ಭುತವಾಗಿದೆ ಈ ಕಥೆ. ರಾಧೇಯ ಹುಲ್ಲು ಮ ಏನು ಕುದುರೆಗಳಿಗೆಲ್ಲ ಹುಲ್ಲು ಹಾಕೊಂಡು ಬೆಳಿತಾನೆ. ಅವನಿಗೆ ಯಾವುದೇ ರೀತಿಯ ರಾಜ ಶಿಕ್ಷಣವಾಗ್ಲಿ, ಮಿತ್ರ ಶಿಕ್ಷಣ, ಅಂದ್ರೆ ಯಾವುದೇ ಈ ತರ ನಮ್ಮಲ್ಲಿ ಏನ್ ಹೇಳ್ತೀವಿ ಜೀವನ ಕೌಶಲ್ಯ, ಆ ಕೌಶಲ್ಯಗಳನ್ನ ಪಾಪ ಅವನು ಪಡೆಯೋದಕ್ಕಾಗೋದಿಲ್ಲ. ಹಾಗಾಗಿ ಮುಂದೆ ತನ್ನ ಆ ನ ಗೌರವಿಸಿದಂತಹ, ತನಗ್ ಬೆಲೆ ಕೊಟ್ಟಂತಹ ದುರ್ಯೋಧನನನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಪಾಂಡವರಿಗೆ ಹಾಗಲ್ಲ. ಆ ಅವರ ಹುಟ್ಟು ಎಲ್ಲಿಂದನೋ ಆಗಿದ್ರು, ಸಂತಾನೋತ್ಪತ್ತಿ ಎಲ್ಲಿಂದನೇ ಆಗಿದ್ರು, ಮುಂದೆ ಬೆಳವಣಿಗೆಯ ಸಂದರ್ಭದಲ್ಲಿ, ಬೆಳೆಸುವ ಸಂದರ್ಭದಲ್ಲಿ ಪಾಂಡುರಾಜ ಆ ಐದು ಮಕ್ಕಳಿಗೆ ಒಗ್ಗಟ್ಟನ್ನ ಹೇಳ್ಕೊಡ್ತಾನೆ, ಅಣ್ಣನನ್ನ ಗೌರವಿಸೋದು ಹೇಳ್ಕೊಡ್ತಾನೆ. ಹಾಗೆ ಮೌಲ್ಯಗಳನ್ನ ಶಿ ಒಂದು ಕಾಡಿನಲ್ಲಿದ್ದು ಆ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾನೆ. ಇವತ್ತು ಪಾಂಡವರು ಅಂತ ನಾವೇನಾದ್ರೂ ಹೇಳೋದಿದ್ರೆ ಇತಿಹಾಸದಲ್ಲಿ ಅಥವಾ ನಾವು ಪೌರಾಣಿಕ ಕಥೆ ಅಂತ ತೆಗೆದುಕೊಂಡ್ರು ಅಲ್ಲಿ ಆ ಮಕ್ಕಳ ಬೆಳವಣಿಗೆಯಲ್ಲಿ ಕುಂತಿ, ಮಾದ್ರಿ ಅವರೆಲ್ಲರಿಗಿಂತ ಜಾಸ್ತಿ ಪಾಂಡುರಾಜನ ಕೊಡುಗೆ ಇದೆ. ಸೊ ಈ ಒಂದು ಗಮನಿಸ್ಬೇಕು. ಹಾಗೆ ಧೃತರಾಷ್ಟ್ರ, ಅವನು ಅದ್ಭುತವಾದ ತಂದೆ ಆಗ್ಬೋದಾಗಿತ್ತು ಮನ್ಸ್ ಮಾಡಿದ್ರೆ. ಆ ಧೃತರಾಷ್ಟ್ರ ಕೂಡ ಒಂದ್ ಬ ಪುತ್ರ ವ್ಯಾಮೋಹದಲ್ಲಿ ಮಕ್ಕಳನ್ನ ತಿದ್ದಿ ತೀಡಿ ಖಂಡಿಸದೇನೆ ಸದಾ ಅವ್ರನ್ನ ವಹಿಸ್ಕೊಂಡ್ಬಂದು ಕೊನೆಗೆ ಯಾವ ರೀತಿ ಅಂತ್ಯ ಕಂಡ. ಸೊ ತಂದೆ ಆದ ಒಂದು ಪಾತ್ರಗಳಿದಾವಲ್ಲ ಜೀವನದಲ್ಲಿ ಬಹಳ ಮುಖ್ಯ ಆಗುತ್ತೆ. ಸೊ ಈಗ ಇದು ಸ್ಥೂಲವಾದ್ರೆ ಈ ತಂದೆಯ ನಂತ ಈಗ ಇಷ್ಟು ಆಯ್ತು, ಬೆಳವಣಿಗೆಯಲ್ಲಿ ಬಂತು ಈಗ. ಓಕೆ, ಸೊ ಈ ಬೆಳವಣಿಗೆ ಯೂಸ್ವಲಿ ಒಂದು ವರ್ಷದಿಂದ ನೀವು ಹನ್ನೆರಡು ಹದಿಮೂರು ವರ್ಷದ ತನಕ ಒಂಥರ ಆದ್ರೆ, ಹದಿಮೂರರಿಂದ ಇಪ್ಪತ್ತೈದು, ಆಮೇಲೆ ಇಪ್ಪತ್ತೈದರ ನಂತರ ಅಡಲ್ಟ್, ಇದೆಲ್ಲ ಸಂದರ್ಭದಲ್ಲೂ ತಂದೆ ಜವಾಬ್ದಾರಿ ಇದೆ. ಇದು ಗೊತ್ತಾ ನಿಮ್ಗೆ? ಗೊತ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಅಲ್ಲಿ ಹೇಳಿ ಗೊತ್ತಿತ್ತು ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಯಾಕೆಂದ್ರೆ ನಮ್ಮ ಸಮಾಜದಲ್ಲಿ ಅಪ್ಪ ಅಂತಂದ್ರೆ ತಂದು ಹಾಕೊಡೋದು ಅಷ್ಟೇ, ಅವನ್ ಕೆಲ್ಸ ಅಂದ್ರೆ ತಂದ್ ತರೋದು, ಅಮ್ಮ ಬೇಯಿಸಿ ಹಾಕೋದು, ಮನೆ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು. ಸೊ ತಂದೆ ಅಂದ್ರೆ ಅಷ್ಟೇ ಅಂತ ಯಾರ್ಯಾರು ಅಂದ್ಕೊಂಡಿದ್ದಾರೆ ಅವ್ರ ಮನೆನೆಲ್ಲ ತುಂಬಾ ಟ್ರಾಜಿಡಿಗಳನ್ನ ನೋಡ್ತೀವಿ. ಯಾವ ಮನೆಯಲ್ಲಿ ತಂದೆ ಸ್ಟ್ರಿಕ್ಟ್ ಆಗಿ ತನ್ನ ಜವಾಬ್ದಾರಿ ಕರ್ತವ್ಯಗಳನ್ನ ಪ್ರೀತಿಯಿಂದ ನಿರ್ವಹಿಸಿದ್ದಾನೆ, ಅಲ್ಲಿ ಆ ಮನೆ ಯಾವತ್ತೂ ಒಡೆಯೋದಿಲ್ಲ, ಯಾವತ್ತೂ ಬೇ ಬೀದಿ ಬೀಳೋದಿಲ್ಲ, ಹಾಗೆ ಯಾವತ್ತೂ ತಲೆ ಬಗ್ಸೋದಿಲ್ಲ. ಸೊ ಇದೆಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ತಂದೆಯ ಪಾತ್ರದ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ ವೀಕ್ಷಕರೇ. ಸೊ ತಂದೆ ಅನ್ನುವ ಆ ಪಾತ್ರ ಇದೆಯಲ್ಲ, ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳ್ಬಿಟ್ಟು ನಾನು ಈ ಸಂಚಿಕೆಯನ್ನ ಮುಗಿಸ್ತೀನಿ. ಯಾಕಂದ್ರೆ ಇದು ತುಂಬಾ ಉದ್ದವಾದ ಸರಣಿ ಆಗ್ತಾ ಇದೆ. ಒಂದ್ ಬೈ ಒನ್ ಹೇಳ್ತೀನಿ. ಗಂಡು ಮಗುವಿನ ತಂದೆಯಾಗಿ ಹೇಗೆ ಜವಾಬ್ದಾರಿ ನಿರ್ವಹಿಸ್ಬೇಕು, ತಾಯಿಯ ಜೊತೆ ತಂದೆಯ ವರ್ತನೆ ಹೇಗಿರ್ಬೇಕು, ಮಗ್ ಹೆಣ್ಣು ಮಗುವಿನ ತಂದೆಯಾಗಿ ಯಾವ್ಯಾವ ಜವಾಬ್ದಾರಿ ಇದೆ, ಎಲ್ಲ ಹಂತದಲ್ಲೂ ಮೂರು ಸ್ಟೆಪ್ ಇದೆ ಹೇಳ್ದಲ್ಲ. ಒಂದರಿಂದ ಹನ್ನೆರಡು ಹದಿಮೂರು ವರ್ಷದವರೆಗೆ ಒಂದು ಜವಾಬ್ದಾರಿ ಇದೆ, ಆಮೇಲೆ ಹದಿಮೂರರಿಂದ ಇಪ್ಪತ್ತೈದು, ಆಮೇಲೆ ಇಪ್ಪತ್ತೈದರ ನಂತರ. ಇದೆಲ್ಲ ಜವಾಬ್ದಾರಿಯನ್ನ ತಂದೆ ಸರಿಯಾಗಿ ನಿರ್ವಹಿಸಿದಾಗ ಮಾತ್ರ ಆತ ಕೊನೆಯ ಕಾಲದಲ್ಲಿ ಯಾವುದೇ ರಿಪೆಂಟೆನ್ಸ್ ಇಲ್ಲದೆ, ಯಾವುದೇ ಬೇಜಾರಿಲ್ಲದೆ ಸಂತೋಷವಾಗಿ ಆ ಪಾತ್ರ ನಿರ್ವಹಿಸಿದ ಸುಖದಲ್ಲಿ ಅಂಕದ ಪರದೆಯಿಂದ ಜಾರ್ಬೋದು. ಇಲ್ಲಾಂದ್ರೆ ತುಂಬಾ ಒಂದು ಟ್ರಾಜಿಡಿ ಈ ಸಮಾಜದಲ್ಲಿ ಘಟಿಸ್ತಾ ಹೋಗುತ್ತೆ. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈ ತಂದೆಯ ಪಾತ್ರದ ಬಗ್ಗೆ ಇನ್ನಷ್ಟು ನಾನು ಕಂಟಿನ್ಯೂ ಮಾಡ್ತೀನಿ ನಾಳಿನ ಸಂಚಿಕೆಯಲ್ಲಿ. ಇದು ನಿಮ್ಗೆ ಇಷ್ಟ ಆಯ್ತಾ? ಹೌದು ಅನಿಸ್ತಾ ಇದ್ಯಾ? ಕ್ಯೂರಿಯಾಸಿಟಿ ಬರ್ತಿದ್ಯಾ? ಏನ್ ಅನಿಸ್ತು ಕಮೆಂಟಲ್ಲಿ ಹೇಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನಾಳೆ. ನಮಸ್ತೆ.